ಇದು J S Saraswathi vlog. J S Saraswathi ವ್ಲಾಗ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ಸಂಕ್ರಾಂತಿ ಅಂತ ನಿಮಗೆ ಗೊತ್ತು. ಒಂದು ಕೆ ಜಿ ಕಡಲೆ ಬೀಜಗಳನ್ನು ಸ್ವಲ್ಪ ಸ್ವಲ್ಪವಾಗಿ ಹುರಿದು ನಾನು ಹಾಕಿಕೊಂಡು ಸಿಪ್ಪೆಯನ್ನು ಸೆಪ್ರೇಟ್ ಮಾಡ್ತೀನಿ. ಕರ್ನಾಟಕದಲ್ಲಿ ನಾವು Makara Sankranti ಅಂತ ಹೇಳ್ತೀವಿ. ಇಡೀ ನಾ ತೆಲುಗು ತೆಲುಗಿನವರು ಕೂಡ ಸಂಕ್ರಾಂತಿ ಅಂತ ಹೇಳ್ತಾರೆ, ತಮಿಳರು ಪೊಂಗಲ್ ಅಂತ ಹೇಳ್ತಾರೆ. ನಾವು ಈ ಸಿಹಿ ಅನ್ನವನ್ನು ಮಾಡ್ತೀವಿ, ಅವರು ಮಾಡ್ತಾರೆ. ಬೆಳೆದ ಹೊಲದಲ್ಲೇ ಬೆಳೆದ ಸುಗ್ಗಿ ಹಬ್ಬ ಆ್ಯಕ್ಚುಲಿ ಇದು. ಗೆಡ್ಡೆ ಗೆಣಸನ್ನು ಬೇಯಿಸಿ, ಆಯಿತಾ, ಗೆಡ್ಡೆ ಗೆಣಸನ್ನು ಬೇಯಿಸಿ ಹೊಲದಲ್ಲೇ ಅವರೆಕಾಯನ್ನು ಬೇಯಿಸಿ ಅಲ್ಲೇ ತಿಂದು ಸಂತೋಷ ಪಡುವಂಥ ದಿನ. ಅಲ್ಲೇ ಪೊಂಗಲ್ ಕೂಡ ಮಾಡ್ತಾರೆ. ಇಲ್ಲ ಆಗದೇ ಇರುವವರು ಇವಾಗೆಲ್ಲ ಅದು ಬಿಟ್ಟಾಯಿತು. ಹಸುಗಳಿಗೆ ಬಣ್ಣ ಹಚ್ಚೋದು, ಅದಕ್ಕೆ ಚೆನ್ನಾಗಿ ಸ್ನಾನಗಳನ್ನು ಮಾಡಿಸಿ ಬಣ್ಣ ಹಚ್ಚಿ ಹಾರ ಹೂವಿನ ಹಾರಗಳನ್ನು ಹಾಕಿ ಇದೆಲ್ಲ ಮಾಡುವ ಒಂದು ಪರಿಪಾಠವಿದೆ. ಇವಾಗ ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಆ ಥರ ರೇಸ್ಗಳೆಲ್ಲ ಬಿಡೋದು ಆ ಕಾಲ ಎಲ್ಲ ಹೋಯಿತು. ಅದನ್ನು ನಿಮಗೆ ತಿಳಿಸೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು, ಹೆಂಗೂ ಇದನ್ನು ಇದು ಅಂಗಡಿಯಿಂದ ತಂದರೆ ಆರೋಗ್ಯಕ್ಕೆ ಚೆನ್ನಾಗಿರೋಲ್ಲ ಅಂತ ನಾವೇ ತಯಾರು ಮಾಡ್ತೀವಲ್ವ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಎಳ್ಳು ಎಲ್ಲರ ಮನೆಗೆ ಹಂಚೋದು, ಕಬ್ಬು ಎಳ್ಳು ಎಲ್ಲರ ಮನೆಗೆ ಹಂಚೋದು. ನೋಡಿ, ಈಗ ಎಳ್ಳು ಕೂಡ ಹುರಿದಿದ್ದಾಗಿದೆ. ಇದಕ್ಕಿಂತ ನಾವು ಹುರಿಗಡಲೆ ಸೇರಿಸಿದ್ರೆ ಆಯಿತು. ಅದಕ್ಕೆ ಅಲಂಕಾರಿಕವಾಗಿ ಕೆಲವೆರಡು ವಸ್ತುಗಳನ್ನು ಸೇರಿಸ್ತೀವಿ. ಬೆಲ್ಲದ ಸಕ್ಕರೆ ಹಚ್ಚನ್ನು ಹಾಕ್ತೀವಿ. ಮೊದಲೇ ಹೇಳಿದ ಹಾಗೆ ವೀಕ್ಷಕರೇ, ಇದು ಸಂಕ್ರಾಂತಿ, Makara Sankranti, ನಾವು ಕನ್ನಡಿಗರು ಆಚರಿಸುವಂತಹ Makara Sankranti ಸುಗ್ಗಿ ಹಬ್ಬ. ನಮ್ಮ ದೇಶದ ಎಲ್ಲೆಡೆಯೂ ಸುಗ್ಗಿ ಹಬ್ಬ ನಾನಾ ಹೆಸರಿನಲ್ಲಿ ನಡೀತಾ ಇರುತ್ತೆ. ಆದರೆ ಆಚರಣೆ ವಿವಿಧ ರೀತಿಯಲ್ಲಿ ಇರುತ್ತೆ. ನಾವು ಎಲ್ಲ ನಿಮಗೆ ಹೇಳಿದ್ದೀನಿ ನನ್ನ ವಿಡಿಯೋದಲ್ಲಿ. ನೋಡಿ, ಈ ಥರ ಎಳ್ಳು, ಬೆಲ್ಲ ಮತ್ತು ಸಕ್ಕರೆ ಹಚ್ಚು, ಕಬ್ಬು, ಬಾಳೆಹಣ್ಣು, ಕಬ್ಬು
ಕೊಪ್ಪು.
ಇದನ್ನು ನಾವು ಎಲ್ಲರಿಗೂ ಹಂಚುತ್ತೀವಿ. ಸಿಹಿ ಹಂಚು ಸಿಹಿ ಹಂಚೋ ದಿನ ಎಂಬ ಸಿಹಿ ಹಂಚೋ ದಿನ ಇದು. ಜೆ ಸರಸ್ವತಿ ವ್ಲಾಗ್ ವ್ಲಾಗ್ನಿಂದ ನಾನು ಮಾತಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ವಿಡಿಯೋವನ್ನು ಸದಾ ನೋಡುತ್ತೀರಿ, ಬೆಂಬಲ ಕೊಡಿ. ಇದು ಇತಿ ವಂದನೆಗಳು. ಜಯ ಸರಸ್ವತಿ.